Hi friends, welcome back to our YouTube channel Sushmachandu vlogs Mandya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಶುರು ಮಾಡೋಣ ಬನ್ನಿ. ಅವರು ಏಕಾದಶಿನಲ್ಲಿ ಹುಟ್ಟಿದ್ದು ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ಏಕಾದಶಿ ಯಾವತ್ತು ಬರುತ್ತೋ ಅವತ್ತೇ ಬರ್ತಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳೋದು. ಅವ್ರು ಮಾಡ್ಕೊಳ್ಳೋಲ್ಲ, ನಾವೆಲ್ಲ ಸೇರಿ ಸೆಲೆಬ್ರೇಟ್ ಮಾಡ್ತೀವಿ. ಹಾಗೆಯೇ ಅವ್ರಿಗೆ ಗಿಫ್ಟ್ ಅಂತ ಹೇಳಿ ಒಂದು ಶರ್ಟ್ ಕೂಡ ಕೊ ತೆಕ್ಕೊಟ್ವಿ. ಹಾಗೆಯೇ ನನ್ನ ಮಗ ಅವನ ಕೈಯಾರೇ ಅವನೇ ನಾನೇ ಗ್ರೀಟಿಂಗ್ ಮಾಡ್ತೀನಿ. ಅವ್ನ ಸ್ಕೂಲಲ್ಲಿ ಹೋದ ವಾರ ಗ್ರೀಟಿಂಗ್ದು ಕಾಂಪಿಟೇಷನ್ ಇತ್ತು. ಸೊ ಹಾಗಾಗಿ ನಾನೇ ಗ್ರೀಟಿಂಗ್ ಕಾರ್ಡ್ ಮಾಡ್ತೀನಿ, ನಾನೇ ಬರಿತೀನಿ ಅಂತ ಹೇಳ್ಬಿಟ್ಟು ಅವನೇ ಬರ್ದು ಕೊಟ್ಟಿದ್ದ. ಸೊ ಅವ್ರ ತಾತಂಗೆ ಅದನ್ನು ನೋಡಿ ತುಂಬ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಸೊ ಲಿಟ್ ಅವನ ಕೈಲೇ ಮಾಡಿಸಿರೋದು, ಅವನಿಗೆ ನಾನು ಹೇಳ್ಕೊಟ್ಟೆ ಅಷ್ಟೇ, ಅವನ ಕೈಲೇ ಬರೆಸಿ ಅವನ ಕೈಲೇ ಮಾಡಿಸಿರೋದು ಎಲ್ಲನೂ ಕೂಡ ಅಷ್ಟೇ. ಸೊ ಚೆನ್ನಾಗಿ ಮಾಡಿ ಅವ್ರ ತಾತಂಗೂ ಅಷ್ಟೇ ಖುಷಿ ಆಯಿತು, ಇಷ್ಟು ಮಾಡಿಕೊಟ್ನಲ್ಲ ಅಂತ ಹೇಳ್ಬಿಟ್ಟು. ಪ್ರತಿ ವರ್ಷವೂ ಕೂಡ ಅಷ್ಟೇ, ಏಕಾದಶಿ ಯಾವತ್ತು ಬರುತ್ತೋ ಸೊ ಆವತ್ತೇ ಬರ್ತಡೇನ ಸೆಲೆಬ್ರೇಟ್ ಮಾಡೋದು. ನಾವು ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೊತೀವಿ.
Happy birthday to you, to you, happy birthday to you.
Happy Happy birthday to you ಮಾಮ.
ಎಲ್ಲರೂ ಕೂಡ ಅಷ್ಟೇ ಹಿಂಗೆ ಸುಮ್ಮನೆ ಅಕ್ಕಪಕ್ಕ ನಮ್ಮ ಮುಂದೆ ಮನೆ ಆಂಟಿ, ಆಮೇಲೆ ಈ ಕಡೆ ಅಕ್ಕಪಕ್ಕದ ಮನೆಯವರೇ ಸೇರಿಕೊಂಡು ನಾವು ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಅವ್ರಿಗೂ ಒಂಥರ ಅನಿಸುತ್ತಲ್ವ, ಚಿಕ್ಕ ಮಕ್ಕಳು ಥರ ಅನಿಸ್ಬಿಡುತ್ತೆ ಅಂತೇಳಿ ಅವ್ರು ಬೇಡ ಅಂತಾರೆ, ಕೇಕ್ ಏನು ಬೇಡ ಅಂತಾರೆ. ಆದರೆ ನಾವು ತರಿಸಿ ಪಾಪ ವರ್ಷಕ್ಕೊಂದು ಸಲ ಅವ್ರಿಗೆ ಅದರ ಕೇಕ್ ಕಟ್ ಮಾಡಿಸಿ ಅವ್ರಿಗೂ ಒಂಥರ ಖುಷಿ ಅಲ್ವಾ. ಅವ್ರ ಮಕ್ಕಳು ಅವ್ರು ಮಾಡಿಸಿರ್ಬೋದು, ಆದರೆ ಮಕ್ಕಳು ತಂದೆ ತಾಯಿಗಳಿಗೆ ಈ ಥರ ಮಾಡಿದಾಗ ಅವ್ರಿಗೆಷ್ಟು ಖುಷಿಯಾಗುತ್ತೆ ಅಲ್ವಾ. ನನ್ನ ಮಗ ಯಾಕೋ ಚಿಕ್ಕೋನು ಆ ಕ್ಯಾಂಡಲ್ ಹಚ್ಚಿದ್ರಲ್ಲ ಲೈಟ್ದು, ಆ ಬೆಂಕಿ ಥರದ್ದು, ಅದಕ್ಕೆ ಹೆದ್ರುಕೊಂಡು ಅವನು ಕೇಕ್ನೂ ತಿನ್ನಲಿಲ್ಲ ಪಾಪ, ಯಾಕೋ ಗೊತ್ತಿಲ್ಲ. ಮುಂಚೆ ಕ್ರೀಮ್ ತಗೊಂಡು ತಗೊಂಡು ನೆಕ್ಕಂತಿದ್ದ ಕೇಕ್ ಇಟ್ಟಾಗ, ಆಮೇಲೆ ಯಾಕೋ ತಿನ್ನಲಿಲ್ಲ. ಸೊ ಚಿಕ್ಕೋನು ಅವನಿಗೆ ತಿನ್ನಿಸಿ ಆಮೇಲೆ ಏನು ಮಾಡಿದ್ರು ತಿನ್ನಲಿಲ್ಲ, ಯಾಕೋ ಗೊತ್ತಿಲ್ಲ. ಅವ್ನು ಸ್ವೀಟ್ ಯೂಸ್ವಲಾಗಿ ತಿನ್ನಲ್ಲ, ಆದರೆ ಕೇಕ್ನ ಸ್ವಲ್ಪ ಇಷ್ಟಪಟ್ಟು ತಿಂತಿದ್ದ, ಯಾಕೋ ಅವತ್ತು ತಿನ್ನಲಿಲ್ಲ ಅಷ್ಟೇ. ಸೊ ನಾವು ಇಷ್ಟೇ ಜನ ಸಿಂಪಲಾಗಿ ಸೇರಿಕೊಂಡು ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. ಪ್ರತಿ ವರ್ಷವೂ ಅಷ್ಟೇ ಇಷ್ಟೇ ಸಿಂಪಲಾಗಿ ಮಾಡ್ತೀವಿ. ಮಕ್ಕಳುಗಳು ನಾ ಕರ್ಕೊಂಡು ಇವ್ರ ಮನೆಯಲ್ಲೇ ನಮ್ಮ ವಿಷ್ಣು ಇನ್ಫ್ಯಾಕ್ಟ್ ಇವ್ರ ಮನೆಯಲ್ಲೇ ಜಾಸ್ತಿ ಅವನು, ನಮ್ಮ ಮನೆ ಬಿಟ್ಟರೆ ಅವ್ರ ಮನೆಯಲ್ಲೇ ಜಾಸ್ತಿ ಇರೋ ಹೊತ್ತಿರೋದು. ಸೊ ಅವ್ರನ್ನೆಲ್ಲರನ್ನೂ ಅಷ್ಟೇ ಚೆನ್ನಾಗಿ ಹಚ್ಕೊಂಡವನೆ. ಅವರು ಕೂಡ ಅಷ್ಟೇ, ಇವನು ಇವನೇನಾನ ಊರಿಗೆ ಹೊರಟೋದ್ರೆ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾರೆ, ಅವನನ್ನು ಅಷ್ಟು ಮಿಸ್ ಮಾಡ್ಕೊತಾರೆ ಅವನನ್ನು. ಸೊ ಚೆನ್ನಾಗಿ ಅವನು ಕೂಡ ಅವ್ರ ಮನೆಯಲ್ಲೇ ಇರ್ತಾನೆ, ನಮಗೇನು ಟೆನ್ಷನ್ ಇರಲ್ಲ. ನಮ್ಮ ಮನೇಲಿ ತಿನ್ನಲಿಲ್ಲ ಅಂದರೆ ಅವ್ರ ಮನೇಲಾದರೂ ಊಟ ಮಾಡ್ಕೊಂಡು ಬರ್ತಾನೆ. ಸೊ ಹೆಂಗೋ ಮಕ್ಕಳು ಬೆಳೆದ್ರೆ ಸರಿ, ತುಂಬ ಚೆನ್ನಾಗಿ ಅಟ್ಯಾಚ್ಮೆಂಟ್ನ ಇಟ್ಕೊಂಡವನೇ ಅಂತಲೇ ಹೇಳ್ಬೋದು. ಹಾಗಾಗಿ ಒಬ್ಬೊಬ್ಬರಾಗಿ ಬಂದು ಎಲ್ಲರೂ ಕೂಡ ಕೇಕ್ನ ತಿನ್ನಿಸ್ತಾ ಇದ್ವಿ. ಹಾಗೆ ನಾವು ಕೂಡ ಬಂದ್ವಿ. ನಮ್ಮ ಮಾವ ಕೇಕ್ ತಿನ್ನಲ್ಲ, ಸ್ವಲ್ಪ ಕೊಡಿ ಸ್ವಲ್ಪ ಕೊಡಿ ಸುಮ್ಮನೆ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕಂದರೆ ಅವ್ರಿಗೆ ಶುಗರ್ ಇರೋದ್ರಿಂದ ಅವರು ಸ್ವೀಟ್ನ ಅಷ್ಟೊಂದು ಆಸೆ ಪಡಲ್ಲ, ತಿನ್ನಬೇಕು ಅಂತಲೂ ಅವ್ರಿಗೆ ಅನಿಸಲ್ಲ. ನಾವೇ ತಿನ್ನಿಯಪ್ಪ ಒಂದು ಅವ್ರಿಗೆ ಅಂದರೆ ಶುಗರ್ ನಾರ್ಮಲ್ ಇದೆ ಅವ್ರಿಗೆ, ಯಾವತ್ತೂ ಶುಗರ್ ಹೈ ಶುಗರ್ ಆಗಲಿ ಲೋ ಶುಗರ್ ಆಗಲಿ ಯಾವುದೂ ಆಗಲಿಲ್ಲ, ನಾರ್ಮಲ್ ಶುಗರೇ ಇರೋದು. ಹಾಗಾಗಿ ಇವತ್ತೊಂದು ದಿವಸ ತಿನ್ನಿ ಏನಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಸ್ವಲ್ಪ ಸ್ವಲ್ಪನೇ, ಅಂದರೆ ಕೆಳಗಡೆ ಹನಿ ಕೇಕು ಕೆಳಗಡೆ ಜಾಸ್ತಿ ಅದು ಸ್ವೀಟ್ ಇರುವಂಥದ್ದು ಅದು ರಸ, ಮೇಲ್ಗಡೆ ಬ್ರೆಡ್ ಥರ ಇರುವಂಥದ್ದನ್ನು ತಿನ್ನಿಸಿದ್ವಿ. ಹಾಗೆಯೇ ಇಲ್ಲಿ ಆಕೆ ಅವತ್ತಿನ ದಿವಸ ಬೆಳಗ್ಗೆನೇ ನಮ್ಮ ಊರಿಗೆ ಹೋಗಿದ್ವಿ. ಅಂದರೆ ಕಡಲೆಕಾಯಿ ಹಾಕ್ತಿದ್ರಲ್ಲ, ನಮ್ಮಮ್ಮ ಸ್ವಲ್ಪ ಅಡುಗೆ ಮಾಡಿಕೊಡುವಂತೆ ಬಾ ಆಳುಗಳಿಗೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ಹೋಗಿದ್ವಿ. ನಮ್ಮ ಯಜಮಾನ್ರು ಫಸ್ಟ್ ಟೈಮ್ ನಮ್ಮ ಗದ್ದೆಗೆ ಬಂದು ಅಲ್ಲಿ ನನ್ನ ತಮ್ಮ ಎಲ್ಲೋ ಹೋಗಿದ್ದ ಅಂತ ಹೇಳ್ಬಿಟ್ಟು ಅವರು ಒಂದು ಸ್ವಲ್ಪ ಅಲ್ಲಿ ಉಪ್ಪನ್ನ ಏನೋ ಎರಚ್ತಾಯಿದ್ರು. ನನಗೂ ವ್ಯವಸಾಯದ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಈ ಥರ ಗದ್ದೆಗಳು ಏರುಗಳು ಈ ಥರ ಉತ್ಕೊಂಡು ಹೋಗ್ತವೆ. ಆಗ ಅದ್ರ ಹಿಂದೆಗಡೆ ಒಂದೊಂದೇ ಕಡಲೆ ಬೀಜನ ಈ ಥರ ಒಂದೊಂದೇ ಕಾಳನ್ನ ಹಾಕೊಂಡು ಹಾಕೊಂಡು ಹೋಗಬೇಕು. ಆಮೇಲೆ ಹಾಕೊಂಡು ಹೋದ್ಮೇಲೆ ಈ ಥರ ಮಣೆ ಒಡೆಯೋದು ಅಂತ ಹೇಳ್ತಾರೆ. ಈ ಥರ ಮಣೆ ಒಡೆಯೋ ಥರದಲ್ಲಿ ಅದನ್ನ ಮುಚ್ತಾರೆ. ಅಂದರೆ ಕಾಳು ಹಾಕಿರ್ತೀವಲ್ಲ ಅದನ್ನು ಮುಚ್ತಾರೆ ಭೂಮಿ ಒಳಗಡೆ ಹೋಗೋ ಥರ. ಸೊ ಅದು ಮೊಳಕೆ ಬಂದು ಕಡಲೆಕಾಯಿ. ಸೊ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಹೋದಾಗ ಗಿಡಗಳು ಬಂದಿರುತ್ತೆ, ಆವಾಗ ತೋರಿಸ್ತೀನಿ. ಹಾಗೆಯೇ ಒಂದು ರೆಸಿಪಿ ಕೂಡ ಶೇರ್ ಮಾಡ್ಕೊತೀನಿ ಅಂತೇಳಿದೆ. ಸೊ ಒಂದು ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಹುಳ್ಳಿಕಾಳು ಚಟ್ನಿ ಹಾಗೇ
ರಾಗಿ ರೊಟ್ಟಿ ಮಾಡಿದ್ದೆ. ಸೊ ರಾಗಿ ರೊಟ್ಟಿನ ದೋಸೆ ಥರ ಮಾಡ್ತಿದ್ದೆ ನಾನು ಯೂಶ್ವಲ್ ಆಗಿ. ಇವತ್ತು ತಟ್ಟೆ ರೊಟ್ಟಿ ಥರ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಅಂದರೆ ಮೊದಲೊಂದು ಸಲ ಟ್ರೈ ಮಾಡಿದಾಗ ಅದು ಚೆನ್ನಾಗಿ ಬಂದಿರಲಿಲ್ಲ. ಅಂದರೆ ನಾನು ಪೇಪರ್ನಲ್ಲಿ ತಟ್ಟಿದ್ದೆ, ಚೆನ್ನಾಗಿ ಬಂದಿರಲಿಲ್ಲ. ಈ ಸಲ ನಾನು ಬಟ್ಟೆನಲ್ಲಿ ತಟ್ಟಿ ನೋಡೋದ ಅಂತ ಹೇಳ್ಬಿಟ್ಟು ಬಟ್ಟೆನಲ್ಲಿ ತಟ್ಟಿದೆ, ತುಂಬ ಚೆನ್ನಾಗಿ ಬಂತು. ಎಷ್ಟು ತೆಳ್ಳಗೆ ಬೇಕೋ ತೆಳ್ಳಗೆ ತಟ್ಕೊಂಡು ಬಟ್ಟೆನ ತವದ ಮೇಲೆ ಹಾಕಿ ಮಾಡಿದೆ, ತುಂಬ ಸಖತ್ತಾಗಿ ತೆಳ್ಳಗೆ ಬಂದಿತ್ತು. ಹಾಗೆ ಹುರುಳಿಕಾಳನ್ನ ಸ್ವಲ್ಪ ಕೆಂಪಗೆ ಹುರ್ಕೊಬೇಕು, ಯಾಕಂದರೆ ತೊಳೆಯಲ್ವಲ್ಲ, ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೊಂಡು ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿನೂ ಜೊತೇಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅಂದರೆ ಅಂದರೆ ಈ ರಾಗಿ ರೊಟ್ಟಿ ಆಗಲಿ ಅಕ್ಕಿ ರೊಟ್ಟಿಗೆ ಆಗಲಿ ಅಂದರೆ ಚಳಿ ಟೈಮ್ ಅಲ್ವಾ, ಹಾಗಾಗಿ ಸ್ವಲ್ಪ ಖಾರ ಜಾಸ್ತಿ ಇಷ್ಟಪಡ್ತಾರೆ ಅಂತೇಳಿ ಒಂದೆರಡು ಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿದ್ದೆ ಖಾರವಾಗಿ. ಹಾಗೆ ಇಲ್ಲಿ ರೊಟ್ಟಿಗೋಸ್ಕರ ನಾನಿಲ್ಲಿ ಒಂದು ಈರುಳ್ಳಿ, ದಪ್ಪ ಈರುಳ್ಳಿನ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ, ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಒಂದಲ್ಗ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಜೀರಿಗೆ ಇದಿಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದಲ್ಗ ಸೊಪ್ಪು ನಮ್ಮ ಗದ್ದೆ ಹತ್ರ ಬೆಳೆದಿತ್ತು ಅಂತೇಳಿ ಸುಮಾರು ತಂದಿದ್ರು ನಮ್ಮ ಮನೆಯವರು, ಹಾಗಾಗಿ ಅದನ್ನು ಕೂಡ ಅಲ್ಲಿ ಸಣ್ಣ ಕಟ್ ಮಾಡಿ ಹಾಕೊಂಡಿದ್ದೀನಿ, ಮಕ್ಕಳು ಎಲ್ಲ ತಿಂತಾರಲ್ವ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕೊಂಡ್ನಲ್ಲ, ಅದೇ ಸೇಮ್ ಬಟ್ಲು ಸೇಮ್ ಕಪ್ಪಲ್ಲೇ ಎರಡು ಕಪ್ಪು ರಾಗಿ ರೋ ಹಿಟ್ಟು ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಂಡು ಆ ಈರುಳ್ಳಿ ಸೊಪ್ಪಲ್ಲಿ ಇರುತ್ತಲ್ಲ ಅದೇ ನೀರಿನ ಅಂಶದಲ್ಲೇ ಫಸ್ಟು ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಸಿ ಹಿಟ್ಟು ಕಲಸೋದಕ್ಕೆ ಎಷ್ಟು ಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಕಲಸಿಸ್ಕೋಬೇಕು. ಸೊ ಜಾಸ್ತಿ ನೀರೇನು ತಗೊಳ್ಳಲ್ಲ, ಅದು ಒಂದು ನೂರು ಎಮ್ ಎಲ್ ನೀರು ತಗೊಳುತ್ತೆ ಅಷ್ಟೇ ಎರಡು ಕಪ್ ರಾಗಿ ಹಿಟ್ಟಿಗೆ. ಅಂದರೆ ನಾನು ಸ್ವಲ್ಪನೇ ಮಾಡಿದೆ, ಯಾಕೆ ಅಂತಂದರೆ ಫಸ್ಟ್ ಟೈಮ್ ನಾನು ಈ ಥರ ಟ್ರೈ ಮಾಡ್ತಿದ್ದೀನಿ, ಚೆನ್ನಾಗಿ ಬಂದರೆ ಇನ್ನೊಂದು ದಿವಸ ಮಾಡೋದಾ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡಿದೆ. ನೋ ಸಖತ್ತಾಗಿ ಬಂತು. ನಾನು ಅಯ್ಯೋ ಕಿತ್ತೋದ್ರೆ ಹೆಂಗಪ್ಪ ಮಾಡಲಿ ಅಂತ ಹೇಳಿ ಅನ್ಕೊತ ಇದ್ದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು, ತೋರಿಸ್ತೀನಿ ಮುಂದೆ ಹಂಗೆ ಹಾಗೇ ನೋಡ್ತಾಯಿರಿ ಎಷ್ಟು ಚೆನ್ನಾಗಿ ಬಂತು ರೊಟ್ಟಿ ಅಂತ ಹೇಳಿ. ಹಾಗೆ ಇಲ್ಲಿ ಅಷ್ಟರಲ್ಲಿ ಹುರುಳಿಕಾಳು ತಣ್ಣಗಾಗಿತ್ತಲ್ಲ, ಹಾಗಾಗಿ ನಾನು ಹುರುಳಿಕಾಳು ಮೆಣಸಿನ್ಕಾಯಿನೂ ಕೂಡ ಮಿಕ್ಸಿ ಜಾರ್ಗೆ ಹಾಕಂತಿದ್ದೀನಿ. ಅದ್ರ ಜೊತೆಗೇ ಒಂದು ಗೆಂಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಅಲ್ಗ ಸೊಪ್ಪು, ಹಾಗೆ ಒಂದು ಅರ್ಧ ಇಂಚು ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು. ಹಾಗೆ ಅಲ್ಲಿ ನಾನು ಕೊಬ್ಬರಿ ಹಾಕಿದ್ದೆ. ಸೊ ಕೊಬ್ಬರಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಚಟ್ನಿ ಟೇಸ್ಟು. ಕಾಯಿ ಹಾಕಿದ್ರೇ ಟೇಸ್ಟ್ ಬೇರೆ, ಕೊಬ್ಬರಿ ಹಾಕಿದ್ರೇ ಬೇರೆ. ಸೊ ಫಸ್ಟ್ ಅದನ್ನೆಲ್ಲ ನೀರು ಹಾಕ್ತೇನೆ ಗ್ರೈಂಡ್ ಮಾಡ್ಕೊಂಡು, ಆಮೇಲೆ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸೊ ಅದನ್ನು ನುಣ್ಣಗೆ ಪೇಸ್ಟ್ ಥರ ಮಾಡ್ಕ ಮಾಡ್ಕೊಂಡು ಒಂದು ಬಟ್ಲಿಗೆ ಅದನ್ನು ಹಾಕಂತಿದ್ದೀನಿ. ಸೊ ನಿಜ ಹೇಳ್ತೀನಿ, ಉಳ್ ನಾನು ಫಸ್ಟ್ ಟೈಮ್ ಅದರಲ್ಲೂ ಹುರುಳಿಕಾಳು ಚಟ್ನಿ ರಾಗಿ ರೊಟ್ಟಿ ಮಾಡಿದ್ದು ಫಸ್ಟ್ ಟೈಮೇನೆ. ಹಾಗೆ ನೆಕ್ಸ್ಟ್ ಅದಕ್ಕೇ ಚಟ್ನಿಗೆ ಒಗ್ಗರಣೆ ಹಾಕೊಂಡ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಬಿಸಿ ಅನ್ನಕ್ಕೆ ತಿಂದ್ರಂತೂ ಇನ್ನೂ ಸಖತ್ತಾಗಿರುತ್ತೆ. ತುಪ್ಪ ಹಾಕೊಂಡು ಬಿಸಿ ಅನ್ನದ ಜೊತೆಗೆ ಈ ಚಟ್ನಿ ಹಾಕೊಂಡು ತಿಂದರೆ ನಿಜವಾಗ್ಲೂ ಹೇಳ್ತೀನಿ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ಕೋಸ್ ನೀವು ಟ್ರೈ ಮಾಡಿ. ದೋಸೆ ರೊಟ್ಟಿ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಅನ್ನಕ್ಕಾದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಹುರುಳಿಕಾಳಂತೂ ಯೂಶ್ವಲಾಗಿ ನಾವೇನು ತಿಂದೇ ತಿಂತೀವಿ. ಹಾಗಾಗಿ ಒಂಥರ ಒಂದೇ ಥರ ಮಾಡ್ಕೊಳ್ಳೋದ್ಕಿಂತ ಚಟ್ನಿನ ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡ್ರೆ ಅವಾಗವಾಗ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ನನಗಂತೂ ಅಡುಗೆ ಅಂದರೆ ತುಂಬ ಇಂಟ್ರೆಸ್ಟು, ತುಂಬ ವೆರೈಟೀಸ್ ಮಾಡ್ತೀನಿ. ಇತ್ತೀಚೆಗೆ ನನ್ನ ಮಗ ನನಗೆ ಯಾವುದೇ ರೀತಿ ಅಡುಗೆನ ಮಾಡೋಕ್ಕೆ ಅಂದರೆ ಸ್ವಲ್ಪ ಅವ್ನು ಚಿಕ್ಕವನಲ್ವ, ಹಾಗಾಗಿ ಸ್ವಲ್ಪ ಹಿಂಸೆ ಕೊಡ್ತಾನೆ, ನನ್ನನ್ನೇ ಕೇಳ್ತಾನೆ, ನಾನೇ ಬೇಕು ಅಂಥೇಳಿ ಯಾರ ಹತ್ರನೂ ಹೋಗಲ್ಲ ಒಂದೊಂದು ಸಲ ಹಠ ಮಾಡಿಕೊಂಡು. ಹಾಗಾಗಿ ಅಡುಗೆಗಳು ಸ್ವಲ್ಪ ಇತ್ತೀಚೆಗೆ ಕಡಿಮೆ ಆಗಿಬಿಟ್ಟಿದೆ. ಸೊ ಸಿಂಪಲ್ಲಾಗಿ ಒಂದು ಸ್ಪೂನ್ ಎಣ್ಣೆ ಬಿಟ್ಕೊಂಡು ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆ ಸ್ವಲ್ಪ ಅದು ಕಲರ್ ಟರ್ನ್ ಆಗುವಷ್ಟು ಕಾಳುಗಳನ್ನ ಬೇಯಿಸ್ಕೊಂಡು ಚಟ್ನಿ ಜೊತೆಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ್ರೆ ಸೊ ನಮ್ಮ ಚಟ್ನಿ ರೆಡಿ ಆಗುತ್ತೆ. ಹಾಗೆ ನೆಕ್ಸ್ಟು ರೊಟ್ಟಿ ತಟ್ಟೋದಕ್ಕೋಸ್ಕರ ನಾನಿಲ್ಲಿ ಒಂದು ಪಂಚೆ ಬಟ್ಟೆನ, ಅದು ವೈಟ್ ಕಲರ್ದೊಂದು ಪಂಚೆ ಬಟ್ಟೆ ಪೀಸ್ ಇತ್ತು ನನ್ನ ಹತ್ರ. ಸೊ ಅದನ್ನು ತಗೊಂಡು ನೀಟಾಗಿ ನಂಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಒಂದು ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ಇಲ್ಲಿ ರೊಟ್ಟಿನ ತಟ್ಕೊತಿದ್ದೀನಿ. ಸೊ ತೆಳುಗೆ ತಟ್ಕೊಬೋದು ಬಟ್ಟೆಲಿ, ನನಗೂ ಕೂಡ ಗೊತ್ತಿರಲಿಲ್ಲ ಇದು ಸ್ವಲ್ಪ ಬಟ್ಟೆ ತಂಗೆ ದೊಡ್ಡದಾಯಿತು ಅಂತ ಅನ್ನಿಸ್ತು. ಹಾಗಾಗಿ ನೆಕ್ಸ್ಟು ಇನ್ನೊಂದು ರೊಟ್ಟಿ ಹಾಕೋ ಟೈಮಲ್ಲಿ ಸ್ವಲ್ಪ ಅದನ್ನು ಕಟ್ ಮಾಡಿಕೊಂಡೆ ರೌಂಡಕ್ಕೆ. ಅಂದರೆ ಇದು ದೊಡ್ಡದಾಗಿರೋದ್ರಿಂದ ಸ್ಟವ್ ಮೇಲೆ ಹಾಕೋಕ್ಕೂ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ಒಂದು ಸ್ವಲ್ಪ ಚಿಕ್ಕಕ್ಕೆ ಕಟ್ ಮಾಡ್ಕೊಂಡೆ. ಈ ಥರ ತೆಳುಗೆ ಕೂಡ ಅಷ್ಟೇ, ನಿಜವಾಗ್ಲೂ ಎಷ್ಟು ತೆಳು ಕಟ್ ತಟ್ಟಿದೆ ಅಂತ ಹೇಳ್ಬೋದು. ನಮ್ಮ ಮನೆಯವರು ರೊಟ್ಟಿ ದಪ್ಪ ಆದರೆ ತಿನ್ನಲ್ಲ ಅವರು, ದೋಸೆ ರೊಟ್ಟಿ ಏನಾದರೂ ಆದರೆ ಅವ್ರು ತೆಳುಗಿರಬೇಕು, ತಿಂತಾರೆ ಇಷ್ಟಪಟ್ಟು. ಹಾಗಾಗಿ ಇದಂತೂ ನಿಜವಾಗ್ಲೂ ಹೇಳ್ತೀನಿ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಸ್ವಲ್ಪನೇ ತಗೊಂಡು ನನಗೆ ಎಲ್ಲರಿಗೂ ಆಗೋ ಅಂದರೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿ ಆಮೇಲೆ ರೊಟ್ಟಿ ಏನಾದರೂ ಹಾಕೋಕ್ಕಾಗದೆ ಹೋದರೆ ಅದೊಂಥರ ನೀಟಾಗಿ ಬರಲಿಲ್ಲ ಅಂತ ಅಂದರೆ ಆಮೇಲೆ ನಂಗೆ ಅದು ರೊಟ್ಟಿ ಮಾಡೋ ಮೂಡೇ ಹೊರಟೋಗ್ಬಿಡ್ತದೆ ಆಮೇಲೆ ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿದ್ರೆ. ಹಾಗಾಗಿ ಸ್ವಲ್ಪನೇ ನೋಡಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ನೀವೇ ನೋಡ್ಬೋದು ಎಷ್ಟು ನೀಟಾಗಿ ತವದ ಮೇಲೆ ಹಾಕಿದ ತಕ್ಷಣವೇ ನಾನು ಬಟ್ಟೆನ ರಿಮೂವ್ ಮಾಡಿದೆ, ಒಂದು ಚೂರು ಬಟ್ಟೆಗೆ ಕೂಡ ಅಂಟ್ಕೊಳ್ಳಿಲ್ಲ ಅದು. ಮತ್ತೆ ನಾನು ಅದು ನೀರು ಹಾಕಿಲ್ಲ, ಎಣ್ಣೆ ಹಾಕಿ ಸಾರಿ ಎಣ್ಣೆ ಹಾಕಲಿಲ್ಲ, ನೀರಲ್ಲೇ ಹಚ್ಕೊಂಡೆ ರೊಟ್ಟಿನ ತಟ್ಟಿದೆ. ಹಾಗೆ ನೆಕ್ಸ್ಟು ಇಲ್ಲಿ ಇನ್ನೊಂದು ಹೇಳ್ಬೇಕಂದ್ರೆ ರೊಟ್ಟಿನ ಹಾಕಿದ್ಮೇಲೆ ನಾವು ಸೊ ಟೀ ಅಂದರೆ ತ ಅದ್ರ ಮೇಲೆ ಮುಚ್ಚಿ ಹಬೆನಲ್ಲಿ ಬೇಯಿಸ್ಕೊಬೇಕು, ಇಲ್ಲಾಂದರೆ ಒಂಥರ ವೈಟ್ ವೈಟ್ಗೆ ಬರುತ್ತೆ ಮೇಲುಗಡೆ. ಸೊ ಮೊದಲನೇ ರೊಟ್ಟಿ ನನಗೂ ಹಾಗೇ ಆಯಿತು. ನೆಕ್ಸ್ಟ್ ಎರಡು ನೆಕ್ಸ್ಟ್ ಎರಡನೇ ರೊಟ್ಟಿಗೆಲ್ಲ ಮುಚ್ಚಿಟ್ಟು ಹಬೆನಲ್ಲಿ ಬೇಯಿಸ್ಕೊಂಡೆ. ರೋಸು ರೊಟ್ಟಿ ಇದನ್ನು ತಿರುವಾಕಕ್ಕೆ ಅಂತಂದರೆ ಏನೋ ದೋಸೆ ಅಲ್ಲೇ ಬೇಕಾಗಿಲ್ಲ, ಸೊ ಕೈಯಲ್ಲೇ ಟರ್ನ್ ಮಾಡ್ಬೋದು, ಅಷ್ಟು ನೀಟಾಗಿ ಬಂದಿತ್ತು. ಹಾಗೆ ಇದನ್ನು ನಾನು ಸುತ್ತ ಇಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೊತಿದ್ದೀನಿ, ಹಸಸಿ ಹೊಡಿಬಾರ್ದು ಅಂತ ಹೇಳಿ. ಸೊ ನೋಡ್ಬೋದು ಅದು ರೊಟ್ಟಿ ಎಷ್ಟು ಚೆನ್ನಾಗಿ ಬರ್ತೈತೆ ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ರೊಟ್ಟಿನ ಹಾಕಿದ್ಮೇಲೆ ಹಾಕಿ ಮುಚ್ಚಿಬಿಟ್ಟು ಬೇಯಿಸ್ಕೊಂಡೆ. ಸೊ ತುಂಬ ಚೆನ್ನಾಗಿ ಬರುತ್ತೆ ಇದೇ ಟಿಪ್ಪಾಗಿ. ಕವರ್ ಅಂದರೆ ಬಟರ್ ಶೀಟು ಅದರಲ್ಲೆಲ್ಲ ಅಂತಾರೆ, ನಾವು ನೀರಾಗಿ ಕಲಸೋದ್ರಿಂದ ನಂದು ಎಕ್ಸ್ಪೀರಿಯೆನ್ಸ್ ಹೇಳ್ಬೇಕಂದ್ರೆ ಬಟರ್ ಶೀಟಲ್ಲೂ ಅಷ್ಟೇ ಎಲ್ಲೋ ಒಂದು ಮೂರು ರೊಟ್ಟಿ ನಾಲ್ಕು ರೊಟ್ಟಿ ಹಾಕ್ಬೋದು. ಆಮೇಲೆ ನೀರಲ್ಲಿ ಕಲಸಿರ್ತೀವಲ್ಲ ಅದು ಸ್ವಲ್ಪ ಪೇಪರು ಕಿತ್ಕೊಂಡಂಗೆ ಆಗ್ಬಿಡುತ್ತೆ ಅಷ್ಟೇ. ಸೊ ಹಾಗಾಗಿ ಈ ಥರ ಬಟ್ಟೆನಲ್ಲಿ ತಟ್ಕೊಳ್ಳೋದೇ ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ನಮ್ಮ ಮಾವನಿಗೆ ಊಟ ಹಾಕ್ಕೊಡ್ತಾಯಿದ್ದೆ, ಅದೊಂದು ಕ್ಲಿಪ್ಪಿಂಗ್ ನನ್ನ ಮಗನಿಗೆ ತಮ್ನೇಲ್ಗೊಂದು ಫೋಟೋ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರಿಗೆ ತೆಗೀರಿ ಅಂದರೆ ಅಷ್ಟೊತ್ತು ವೀಡಿಯೋ ಮಾಡಿ ಫೋಟೋ ತೆಗಿತಾಯಿದ್ರು. ಸೊ ಸಿಂಪಲಾಗಿ ಅವ್ರಿಗೂ ಕೂಡ ಅಷ್ಟೇ ಹಾಕ್ಬಿಟ್ಟು ಅವ್ರಿಗೆ ರೊಟ್ಟಿನ ಹಂಗೆ ದಬಾಕ್ಬಿಟ್ಟು ಹೋದರೆ ಅದು ಇನ್ನೊಂದು ಸೈಡ್ ಬೇಯುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಮೊಟ್ಟೆ ನಾವು ಒಂದು ಡೈಲಿ
ಡೈಲಿ ಒಂದು ದಿವಸ ಬಿಟ್ಟು ಒಂದು ದಿವಸ ಮೊಟ್ಟೆನ ಬೇಯಿಸಿರ್ತೀವಿ. ಮಕ್ಳಿಗೆ ಡೈಲಿ ಮಾತ್ರ ಬೇಯಿಸ್ಕೊಡ್ತೀನಿ ಅಷ್ಟೇ. ಆಗಲೇ ಟೈಮ್ ಎಂಟೂವರೆ ಆಗಿಬಿಟ್ಟಿತ್ತು. ಅವನಿಗೆ ತುಂಬ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು ಅನಿಸುತ್ತೆ. ನಾನು ಅಡುಗೆ ಮನೇಲಿ ರೊಟ್ಟಿ ಹಾಕೋಕೆ ಸ್ಟಾರ್ಟ್ ಮಾಡಿದಾಗಲೇ ಆಯಿತಾ ಆಯಿತಾ ಅಂತ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡು ಕೇಳ್ತಿದ್ದ. ಸೊ ಇನ್ನು ರೊಟ್ಟಿ ಹಾಕೊಂಡು ಬಂದ್ಮೇಲಂತೂ ಅವ್ರ ತಾತಗೆ ನಾನು ಟಿ ವಿ ನೋಡೋಕ್ಕೆ ಬಿಡಲಿಲ್ಲ. ತಾತ ಊಟ ತಾತ ಊಟ ಅನ್ಕೊಂಡು ಶುರು ಮಾಡಿ ಅವನು ಅವರು ಕುತ್ಕೊಳ್ಳೋ ಜಾಗದಲ್ಲಿ ಹೋಗ್ಬಿಟ್ಟು ಅವನೇ ಮುಂಚಿತವಾಗಿ ಕುತ್ಕೊಂಡ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching.